ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ದಿವಂಗತ ಅಪ್ಪನಗೌಡರು ರೈತರ ಅಭಿವೃದ್ಧಿ, ಬಡವರ ಕಲ್ಯಾಣ ಒಂದೇ ಅವರದ್ದು ಗುರಿಯಾಗಿತ್ತು. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಕುಲಪತಿ ಸಿಎಂ ತ್ಯಾಗರಾಜ್. ವಿದ್ಯಾರ್ಥಿಗಳಲ್ಲಿ ಜ್ಞಾನ, ಕಾಯಕ, ಸಂಸ್ಕಾರ ಮುಖ್ಯ. ಅದು ಎಸ್ ಟಿ ವಿ ಎಸ್ ಸಂಘದ ವಿದ್ಯಾರ್ಥಿಗಳಲ್ಲಿದೆ. ನನ್ನ ಪುಣ್ಯ ಈ ಒಂದು ಐವತ್ತೊಂದನೇ ಪುಣ್ಯ ಸ್ಮರಣೆಯಲ್ಲಿ ಭಾಗಿಯಾಗಿದ್ದು ಎಂದ ಕುಲಪತಿ.
ಇವತ್ತು ನಾವು ಊರನ್ನ ಮರೆಯಲ್ಲ, ಮರ ಮರೆಯಲ್ಲ, ನದಿ ಮರೆಯಲ್ಲ, ರಸ್ತೆ ಮರೆಯಲ್ಲ. ನನ್ನ ಊರು ಅಂತ ಅಭಿಮಾನ ಇರುತ್ತೆ. ಒಂದು ಕಸ ಬಿಸಾಕಬೇಕಾದ್ರೆ ಯೋಚನೆ ಮಾಡ್ತಾರೆ, ನನ್ನ ಊರು ಗಲೀಜಾಗಬಾರ್ದು. ಇನ್ನೊಬ್ಬರ ಬಗ್ಗೆ ಕೆಟ್ಟ ಮಾತಾಡಕ್ಕೆ ಇಷ್ಟಪಡಲ್ಲ. ಊರಿನ ಸೈನಿಕರನ್ನ ದೊಡ್ಡ ಆದರ್ಶಗಳನ್ನಾಗಿ ಮಾಡ್ತಾರೆ. ನಮ್ಮ ದೇಶದಲ್ಲಿ ಯಾಕೆ ಹಿಂಗಾಗೋಗಿದೆ? ಯಾವ ದೇಶ ಶ್ರೇಷ್ಠ ದೇಶ ಆಗಿತ್ತು, ನಮ್ಮಲ್ಲಿರ್ತಕ್ಕಂಥ ಜನತೆ ಕೇವಲ ಐವತ್ತೊಂಬತ್ತು ವರ್ಷಗಳಲ್ಲಿ ಯಾವ ಸ್ಥಿತಿಗೆ ಬಂದು ತಲುಪಿದ್ದಾರೆ, ಯಾಕೆ ಹೀಗಾಗಿದೆ? ಹಾಗಾಗಿ ಇವತ್ತು ದಿನ ನಮಗೆ ಪುಣ್ಯ ಸ್ಮರಣೆ ನಮ್ಮ ಬದುಕಿಗೆ ಸ್ಮರಣೆ ಮತ್ತು ಅರಿವನ್ನು ತಗೊಂಡ್ಬರ್ತಾ ಇದೆ. ನಮ್ಮ ಜೀವನದ ಸಾರ್ಥಕತೆ ಅವ್ರ ತರ ಆಗ್ಬೇಕು ಅಂತಕ್ಕಂಥ ಒಂದು ದಿಶೆಯಲ್ಲಿ, ದಾರಿಯಲ್ಲಿ ಸಾಗ್ಬೇಕು ಅಂತಕ್ಕಂಥ ಸ್ಮರಣೆ ಆಗ್ತದೆ. ಇವತ್ತು ಬಹಳ ವಿಶೇಷ ದಿನ ಅಕ್ಟೋಬರ್ ಇಪ್ಪತ್ಮೂರು. ಇವತ್ತೇನಾದ್ರು ನೀವು ಜ್ಞಾಪಕ ಮಾಡ್ಕೊಂಡ್ರೆ ನೋಡಿ ಹೇಗಿರುತ್ತೆ. ಅಕ್ಟೋಬರ್ ಇಪ್ಪತ್ಮೂರು ಎರಡ್ ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅವ್ರು ತೀರ್ಕೊಂಡಾಗ ಒಂದು ಕನ್ನಡ ರಾಜ್ಯೋತ್ಸವಕ್ಕೆ ಮತ್ತೆ ಚೆನ್ನಮ್ಮನ ಸಂಭ್ರಮಕ್ಕೋಸ್ಕರ ಮಾಡಿರ್ತಕ್ಕಂಥ ವಿಮಾನ ತರ ಮಾಡಿರ್ತಕ್ಕಂಥ ಒಂದು ರಥದಲ್ಲಿ ಅವರ ಮೃತದೇಹವನ್ನು ತೆಗೆದುಕೊಂಡು ಬಂದು ಊರು ತುಂಬಾ ಜನ ಕಣ್ಣೀರ್ ಕಣ್ಣೀರ್ ಕಣ್ಣೀರ್. ಎಂಥ ಒಂದು ಕೃಪೆ ನೋಡಿ, ಭಗವಂತನ ಕೃಪೆ ಇಷ್ಟು ಕಷ್ಟಪಟ್ಟ ವ್ಯಕ್ತಿಗೆ ಸಲ್ಲಬೇಕಿದೆ ಅಂತ. ಅವ್ರು ಬದುಕಿದ ಕಾಲ ಸುಲಭ ಇರಲಿಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಿದೆ. ಸ್ವಾತಂತ್ರ್ಯವೇ ನನ್ನ ಉಸಿರು, ದೇಶದ ಜನಗಳು ಚೆನ್ನಾಗಿರ್ಬೇಕು ಅಂದ್ರೆ ಭಾರತ ಸ್ವತಂತ್ರ ಬರಬೇಕು, ಗಾಂಧೀಜಿಯವ್ರ ಮಾತೇ ಶ್ರೇಷ್ಠವಾದ ಮಾತು, ಗಾಂಧೀಜಿಯವ್ರ ತರಾನೇ ಆಗ್ಬೇಕು, ಗಾಂಧೀಜಿಯವ್ರ ತರನೇ ಬದುಕಬೇಕು. ಈ ತರದ ವ್ಯಕ್ತಿಗಳು, ಶಕ್ತಿಗಳು ಈ ಕಾಲಘಟ್ಟದಲ್ಲಿ ತಾವು ಯೋಚನೆ ಮಾಡ್ಬೇಕಾಗ್ತದೆ. ಅವ್ರು ನಮ್ಮ ಪ್ರಸ್ತುತ ಆಗ್ತಾರೆ. ಸ್ವಾತಂತ್ರ್ಯ ಬಂದ ನಂತರ ಏನ್ ಮಾಡಿದ್ರು ಅದು ಬಹಳ ಚೆನ್ನಾಗಿದೆ. ಅವರು ಅಕ್ಷರ ಫಸ್ಟಿಗೆ ನೋಡಿ, ಒಂದು ಹನ್ನೊಂದು ಹತ್ತು ಸಂಸ್ಥೆಗಳ ಆರಂಭ ಮಾಡ್ತಾರೆ. ಎಲ್ಲ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಅಕ್ಷರ ಮುಖ್ಯ, ಜ್ಞಾನ ಮುಖ್ಯ, ಅನ್ನ ಮುಖ್ಯ. ಶುಗರ್ ಫ್ಯಾಕ್ಟರಿಗಳು ತೆಗಿತಾರೆ, ಸೊಸೈಟಿಗಳು ತೆಗಿತಾರೆ. ಆರೋಗ್ಯ ಮುಖ್ಯ, ಆಸ್ಪತ್ರೆಗಳು. ಅಕ್ಷರ, ಅನ್ನ, ಆರೋಗ್ಯದ ದೇವರಾಗಿ ಈ ಜಾಗದಲ್ಲಿ ಕಾಣಿಸ್ಕೊಳ್ತಾರೆ. ಇವತ್ತು ನಮಗೆ ಬಹಳ ಜನಕ್ಕೆ ಗೊತ್ತಿಲ್ಲ, ಆ ಕಾಲದಲ್ಲಿ ಅಕ್ಷರಕ್ಕೆ ಪಟ್ಟ ಕಷ್ಟ, ಅನ್ನಕ್ಕೆ ಪಟ್ಟ ಕಷ್ಟ, ಆರೋಗ್ಯಕ್ಕೆ ಪಟ್ಟ ಕಷ್ಟ. ಆ ಸಮಯದಲ್ಲಿ ಜನರಿಗೆ ನುಡಿದ ಶ್ರೇಷ್ಠರು ಅವರು.
ಇವತ್ತು ನಮ್ಗೆ ಯಾರು ಬಹಳ ಈಸಿಯಾಗಿ ಕಾಣ್ತದೆ, ಯಾವುದೇ ವಿಷಯಗಳನ್ನ ಬಹಳ ಪಾಸಿಂಗ್ ಆಗಿ ಒಂದು ಮೆಸೇಜ್ ಫಾರ್ವರ್ಡ್ ತರ ಮಾತಾಡ್ತೀವಿ. ಆದ್ರೆ ಅವರ ಜೀವನದ ಪ್ರತಿ ಪುಟ ತಿರುಗಿಸ್ತಾ ಹೋದ್ರೆ ಪ್ರತಿ ದಿನನೂ ಹೋರಾಟನೇ, ಪ್ರತಿ ದಿನಾನೂ ಶ್ರಮನೇ. ಅದಕ್ಕೆ ಒಂದ್ ಕಡೆ ಹೇಳ್ತಾರೆ, ಇದು ಸುಲಭ ಆಗಿರ್ತಕ್ಕಂಥದ್ದಲ್ಲ. ಅದು ಒಂದು ವಿಷಯ ಬಹುಶಃ ಬಹಳ ಮೊದಲೇ ತಿಳಿದಿತ್ತು. ಅವ್ರ ಕುಟುಂಬದಲ್ಲಿ ಅವ್ರ ಮಕ್ಕಳು ಎಲ್ಲಿದ್ದಾರೆ ಅಂತ ಪ್ರಶ್ನೆ ಕೇಳಬೇಕು ಅಂತ ನಾನು ಕೇಳ್ಪಟ್ಟೆ. ಒಬ್ಬ ಮಗ ಬೆಳಗಾಮಲ್ಲಿದ್ದಾರೆ, ಇನ್ನೊಬ್ಬರು ಅತ್ಯಂತ ಸಣ್ಣ ತುಂಡು ಜಮೀನು ಇಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ. I wanted to go through. ಸಾಧ್ಯ ಇದೆಯಾ ಈ ಥರ ಕೇಳಕ್ಕೆ? ಮೂರು ಟೈಮ್ ಎಮ್ ಎಲ್ ಎ ಆದವರು, ಅವ್ರ ಕುಟುಂಬ, ಎರಡು ತಮ್ಮ ಸಂಸ್ಥೆಗಳು ನಡೆಸ್ತಾ ಇದ್ದವರು, ವೈಯಕ್ತಿಕ ಜೀವನದಲ್ಲಿ ಏನೇನೂ ನನ್ನ ಜೀವನಕ್ಕೆ ಬೇಡ ಅಂತ ಒಂದು ಸಾಕಾರ ಜೀವನ ಸಾಧ್ಯ ಅಂತಕ್ಕಂಥದ್ದು ಯಾಕೆ ಬಂದಿದೆ ಅಂದ್ರೆ ಅವ್ರಿಗೊಂದು ಗೊತ್ತಿತ್ತು, ಅಸ್ಥಿರಂ ಜೀವಿತಂ ಲೋಕೆ, ಭೂಮಿ ಮೇಲೆ ನಾವು ಯಾರು ಶಾಶ್ವತ ಅಲ್ಲ. ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನಂ ಯೌವನಂ. ಧನ ಆಗ್ಲಿ ಯೌವನ ಆಗ್ಲಿ ಬಹಳ ಕಾಲ ಮನುಷ್ಯನು ಉಳ್ಕೊಳ್ಳೋದಿಲ್ಲ. ಅಸ್ಥಿರಂ ದಾರಾ ಪುತ್ರಸ್ಯ, ಕಟ್ಕೊಂಡು ಹೆಂಡತಿನೂ ಪಾಪ ಆ ಕಾಲಘಟ್ಟದಲ್ಲಿ ಕರ್ಕೊಂಡ್ತಾರೆ, ಮಕ್ಕಳು ನಮ್ಮನ್ನು ಬಿಟ್ಟು ಹೋಗ್ತಾರೆ. ಅಸ್ಥಿರಂ ದಾರಾ ಪುತ್ರಸ್ಯ, ಮನೆಗಳಲ್ಲಿ ಏನಾದರೂ ಅಮ್ಮ ತೀರೋಗಿದ್ರೆ ಅಪ್ಪ ಒಬ್ಬರೇ ಇದ್ರೆ, ಅಪ್ಪ ತೀರೋದ್ರೆ ಪಾಪ ಅಮ್ಮ ಒಬ್ಬರೇ ಇದ್ರೆ ನೋಡಿ ಆ ಮನೆಗಳಲ್ಲಿ ಹೇಗಿರ್ತದೆ ಅನ್ಕೊಳ್ತೀವಿ ಮದುವೆ ಆಗುವಾಗ ಎಲ್ಲವೂ ಜೊತೆಗೆ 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 ಅಂತ. ಆದ್ರೆ ಒಂಟಿ ಆದಾಗ ಅವರೂ ಜೊತೆಗೆ ಇರೋಕ್ಕಾಗಲ್ಲ. ಮಾಂಗಲ್ಯದ ಮೂರು ಗಂಟುಗಳು ಎಷ್ಟೇ ಭದ್ರವಾಗಿ ಹಾಕಿದ್ರು ಕೂಡ ಆ ಅಂತಿಮ ಕ್ಷಣಗಳು ನೋಡಿ ಹೇಗಿರ್ತದೆ. ಅದಕ್ಕೆ ಅಸ್ಥಿರಂ ದಾರಾ ಪುತ್ರಸ್ಯ, ಶ್ರೇಷ್ಠ ಮನುಷ್ಯ ಮುಂದುವರಿತಾನೆ. ಸ್ಥಿರಂ ದ್ವಯಂ ಧರ್ಮಂ ಕೀರ್ತಿ. ಯಾವುದು ಸ್ಥಿರ? ಧರ್ಮ ಸ್ಥಿರ, ಮಾಡಿರ್ತಕ್ಕಂಥ ಕೀರ್ತಿ ಸ್ಥಿರ. ಮಕ್ಕಳೇನ್ ಮಾಡ್ತಾ ಇದ್ದಾರೆ, ಯಾವ ಕಾಲ ಓಡಾಡ್ತಿದ್ದಾರೆ ಅದು ಸ್ಥಿರ ಆಗಲ್ಲ. ಯಾವ್ದು ಸ್ಥಿರ ಆಯ್ತು ಅಂದ್ರೆ ಅವ್ರು ಮಾಡಿರ್ತಕ್ಕಂಥ ಧರ್ಮ ಸ್ಥಿರ ಆಗುತ್ತೆ. ಸಮಾಜಕ್ಕೋಸ್ಕರ ತಿಂದ ಪೆಟ್ಟುಗಳು ಸ್ಥಿರ ಆಗುತ್ತೆ. ಇವತ್ತು ಅವರಿಲ್ಲ, ಇಲ್ಲ ನಮ್ಮ ಮುಂದೆ. ಎಲ್ಲೋ ಒಂದ್ ಕಡೆ ಅವರ ಆತ್ಮಶಕ್ತಿ ಕಾರ್ಯಗಳಲ್ಲಿ ವ್ಯಕ್ತ ಆಗ್ತಾ ಇರ್ತದೆ. ಆ ಕೀರ್ತಿ ಇವತ್ತು ನಮ್ಗೆ ಉಳ್ಕೊಂಡಿದೆ. ಹಾಗಾಗಿ ಇವತ್ತು ನಾವು ಏನು ಅವ್ರನ್ನ ಸ್ಮರಣೆ ಮಾಡ್ತಾ ಇದ್ದೀವಿ, ಇದು ದೇಶ ಅಂದ್ರೆ ಮಣ್ಣಲ್ಲ, ಅಲ್ಲಿರ್ತಕ್ಕಂಥ ಆತ್ಮಗಳ ಬಂಧ, ಸಂಬಂಧ, ಅನುಬಂಧ, ನಡತಕ್ಕಂಥ ಜನ ಚೆನ್ನಾಗಾಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಕಾರ್ಖಾನೆಗಳನ್ನ ಸ್ಥಾಪಿಸಿ, ಶಾಲಾ ಕಾಲೇಜುಗಳನ್ನ ಸ್ಥಾಪಿಸಿ, ಆಸ್ಪತ್ರೆಗಳನ್ನ ಸ್ಥಾಪಿಸಿ, ಇಲ್ಲಿರ್ತಕ್ಕಂಥ ಜನಗಳ ಮುಂದೆ ಬರತಕ್ಕಂಥ ಇವುಗಳಿಗೆ, ಪೀಳಿಗೆಗೆ ಆದರ್ಶವಾಗಿರ್ತಕ್ಕಂಥ ಸುಂದರವಾದ ಸಂಕೇಶ್ವರ ಆಗಿರ್ತಕ್ಕಂಥ ಇದರಲ್ಲಿ ಅಡಿಪಾಯದಲ್ಲಿ ಅವರ ಶ್ರಮ ಇದೆ, ಅವರ ಬೆವರಿದೆ, ಅವರ ರಕ್ತ ಇದೆ. ತುಂಬಾ ಜನ ಗೊತ್ತಿರಲ್ಲ ಯಾರಿದ್ದಾರೆ ಸಂಕೇಶ್ವರ ಕಟ್ಟಿದವರು. ಹಲವಾರು ಹಿರಿಯರು ಮಹನೀಯರು ಸೇರ್ಕೊಂಡು ಇದು ನಮ್ಮೂರು ಚೆನ್ನಾಗಿರ್ಬೇಕು, ನಮ್ಮೂರು ಮಕ್ಕಳು ಚೆನ್ನಾಗಿರ್ಬೇಕು. ಎಂತ ದೊಡ್ಡ ಪ್ರೀತಿ ಇದೆ ನೋಡಿ ಸಂಕೇಶ್ವರದ ಬಗ್ಗೆ. ಎಷ್ಟು ಜನಕ್ಕಿದೆ ಊರ್ ಬಗ್ಗೆ ಪ್ರೀತಿ? ಕೆಲಸ ಸಿಕ್ಕಿಕೊಳ್ಳೆ ಊರ್ ಬಿಟ್ಟು ದೂರ ಹೋಗಿ ಮಹಾರಾಷ್ಟ್ರಕ್ಕೆ ಬಾಂಬೆಗೆ ಹೋಗಿ ಒಂದು ಅಪಾರ್ಟ್ಮೆಂಟ್ ತಗೊಂಡು ಎಲ್ಲ ಮರ್ತ್ಬಿಡ್ತೀವಿ ಜೀವನ. ಆದ್ರೆ ನನ್ನ ಊರು ಅಂತಕ್ಕಂಥದ್ದು ಬಂದಾಗ, ನನ್ನ ಜನ ಅಂತ ಬಂದಾಗ ಆ ಊರಿನ ಬಾಂಧವ್ಯ, ಜನದ ಬಾಂಧವ್ಯ, ಮಧುರ ಬಾಂಧವ್ಯ, ಆತ್ಮದ ಬಾಂಧವ್ಯ ಶಾಶ್ವತ ಉಳ್ಕೊಳ್ತದೆ. ಹಾಗಾಗಿ ನಾವು ಯಾವಾಗಲೂ ಕೂಡ ಇಂಥ ವಿಷಯಗಳನ್ನು ನಮಗೆ ಸಿಕ್ಕಾಗ ಒಳ್ಳೆಯವರು ಎಲ್ಲಿ ಸಿಗ್ತಾರೆ, ಒಳ್ಳೇದು ಎಲ್ಲಿ ಸಿಗುತ್ತೆ, ಒಳ್ಳೆಯದನ್ನ ಹೇಗೆ ಮಾಡಬೇಕು ಅಂತಕ್ಕಂಥ ಪ್ರಶ್ನೆಗಳು ಬಂದ್ರೆ ನಾವು.
ಇಪ್ಪತ್ತೊಂದನೇ ತಾರೀಕು ಹನ್ನೊಂದು ಗಂಟೆಗೆ ಒಂದು ದೊಡ್ಡ ಶೋಕ ಆವರಿಸ್ಕೊಂಡ್ಬಿಡ್ತು. ದೊಡ್ಡ ಶೋಕ, ಒಬ್ಬ ದೊಡ್ಡ ಶ್ರೇಷ್ಠ ವ್ಯಕ್ತಿಯನ್ನು ಕಳ್ಕೊಂಡ್ವಿ ನಾವು. ಯಾರು ಈ ನಾಡಿಗಾಗಿ ತನ್ನ ಪ್ರತಿ ದಿನವನ್ನು ಎಪ್ಪತ್ತಾರು ವರ್ಷಗಳ ಬದುಕನ್ನ, ಅದರಲ್ಲಿ ಕೂಡ ಐವತ್ತೊಂದು ವರ್ಷ ಪೂರ್ತಿಯಾಗಿ ಸಂಕೇಶ್ವರ ಸಂಕೇಶ್ವರ ಸಂಕೇಶ್ವರ, ಹುಕ್ಕೇರಿ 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 ಅಂತ ತಮ್ಮನ್ನು ಅರ್ಪಿಸ್ಕೊಂಡಿರ್ತಕ್ಕಂಥ ಶ್ರೇಷ್ಠ ವ್ಯಕ್ತಿಯ ಅಗಲುವಿಕೆ ಎಲ್ಲ ಕಣ್ಣಲ್ಲಿ ನೀರು ಬರುತ್ತೆ. ನೆನೆಸ್ಕೊಂಡ್ರೆ ಬರುವಾಗ ನಮ್ಮ ಶುಗರ್ ಫ್ಯಾಕ್ಟ್ರಿ ಮುಂದೆ ಊರಲ್ಲಿ ಓಡಾಡುವಾಗ ನಮ್ಮ ಜನಕ್ಕೆ ಏನಾಗ್ಬಿಟ್ಟಿದೆ, ಹಿರಿಯರ ಸ್ಮರಣೆ ಇದು ಸಾಹೇಬರು ಮಾಡ್ತಾ ಇದ್ದಾರೆ. ಇದು ಮನೆ ಮನೆಯಲ್ಲಿ ಸ್ಮರಣೆ ಆಗಬೇಕಾಗಿದೆ. ಏನಾದರೂ ನಾವು ಮಂಡ್ಯ ಕಡೆ ಹೋದರೆ ವಿಶ್ವೇಶ್ವರಯ್ಯನವರ ಫೋಟೋ ನೋಡ್ತೀವಿ, ಮನೆ ಮನೆಯಲ್ಲಿ ಇರಬೇಕಾಗಿದ್ದ ಒಂದು ಫೋಟೋ ಅಂತ ಹೇಳಿದ್ರೆ ಬಹುಶಃ ಅದೊಂದೇ ನಮ್ಮ ಗೌಡ್ರದ್ದು, ಅಪ್ಪಣ್ಣಗೌಡರು ಸಾಹೇಬ್ರದ್ದು. ಆದರೆ ಇವತ್ತು ನಮ್ಮ ಮಾಧ್ಯಮ ಮಿತ್ರರು ಮಾಡಿರ್ತಕ್ಕಂಥ ಕೆಲಸ ನಿಜವಾಗಿ ಕೂಡ ಶ್ಲಾಘನೀಯ. ಇವತ್ತು ಅಪ್ಪಣ್ಣಗೌಡರ ಸ್ಮರಣೆಯಲ್ಲಿ ಮಾಡ್ತಿರ್ತಕ್ಕಂಥದ್ದು ಬಹಳ ವಿಶೇಷ ಇದು. ಯಾಕೆಂದ್ರೆ ನಮ್ಮ ಮನೆ ಮನೆಗಳಲ್ಲಿ ಸಿಗದೇ ಇರ್ತಕ್ಕಂಥ ಒಂದು ದೊಡ್ಡ ಶಕ್ತಿ ಅಪ್ಪಣ್ಣಗೌಡರಿಗೆ ನಾಡಿಗೆ ಕೊಟ್ಟಿದ್ದಾರೆ. ಅವ್ರು ಎಷ್ಟು ಸ್ಮರಿಸ್ತೀರೋ ಇಲ್ಲೋ ನನಗೆ ಗೊತ್ತಿಲ್ಲ. ನಾನಂತೂ ಕೂಡ ಒಂದು ವಾರದಿಂದ ನನಗೆ ಆಮಂತ್ರಣ ಕೊಟ್ಟು ಒಂದು ಪುಸ್ತಕ ಕೊಟ್ಟರು. ಓದ್ತಾ ಪ್ರತಿ ಪುಟವನ್ನ ಸವಿತಾ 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 ಎಂಥ ಶ್ರೇಷ್ಠ ಜೀವನ ಮಾಡಿದ್ರು ಇವರು. ತಮ್ಮ ಬದುಕನ್ನು ಹೆಂಗ್ ತಗೊಂಡೋದ್ರು? ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಹುಟ್ಟಿ ಸಾವಿರದ ಒಂಬೈನೂರ ಎಪ್ಪತ್ತಾರವರೆಗೂ ಬದುಕಿದ ಎಪ್ಪತ್ತಾರು ವರ್ಷಗಳ ಜೀವನ ಹೇಗಿತ್ತು ಇವ್ರದ್ದು? ಆ ಯುವಕರಾಗಿದ್ದ ದಿನಗಳು ಹೇಗಿತ್ತು? ಆ ಸ್ವತಂತ್ರದ ಸಮಯದಲ್ಲಿ ಅವರು ಪಟ್ಟ ಶ್ರಮ ಅಂತೂ ಕೂಡ ಪ್ರತಿ ಪುಟನ ಕೂಡ ನಾನು ನಿಮ್ಗೆ ಆಭಾರಿಯಾಗಿದ್ದೇನೆ. ಪ್ರತಿ ಪುಟನ ಕೂಡ ಸ್ವತಂತ್ರ ಸ್ವತಂತ್ರ, ನನ್ನ ದೇಶ ನನ್ನ ದೇಶ. ಆ ಓದ್ತಾ ಇರ್ಬೇಕಾದ್ರೆ ಮಹಾತ್ಮ ಗಾಂಧೀಜಿಯವರು ಒಂದು ಮಾತು ಹೇಳಿದ ಮಾತುಗಳು ನಮ್ಮ ಗೌಡರಿಗೂ ಕೂಡ ಸಲ್ತದೆ. ಇಂದ್ರಿಯಂಗಳ ಜಯಿಸಿ ಚಿತ್ತಶುದ್ಧಿಯ ಬಯಸಿ, ಇಂದ್ರಿಯಂಗಳ ಜಯಿಸಿ ಚಿತ್ತಶುದ್ಧಿಯ ಬಯಸಿ ಲೋಭಮಂ ತ್ಯಜಿಸಿ. ಅವರು ಎಂ ಎಲ್ ಎ ಮೂರು ಸರಿ ಆಗಿದ್ರು ಕೂಡ ಅವರ ಮಕ್ಕಳು ಎಲ್ಲಿದ್ದಾರೆ ಅಂತ ಕೇಳಿದ್ರೆ ಹುಡುಕಾಡ್ಬೇಕು ನೀವು. ಮೊನ್ನೆ ಯಾವುದೋ ಒಂದು ಫಂಕ್ಷನ್ನಲ್ಲಿ ಯಾರೋ ಒಬ್ರು ಹೇಳ್ತಾ ಇದ್ರು ರಾಜಕಾರಣಿ, ನಾನು ಹಾಕಿರೋ ಶೂ ಎಂಟು ಲಕ್ಷ, ಹಾಕಿರೋ ಶರ್ಟು ಎರಡೂವರೆ ಲಕ್ಷ. ನೋಡಿ ಎಂಥ ಕಾಲಘಟ್ಟಕ್ಕೆ ಬಂದಿದೆ ನಮ್ಮ ರಾಜಕೀಯ ವ್ಯವಸ್ಥೆ, ಎಲ್ಲಿ ಹೋಗಿದೆ ಆದರ್ಶ. ಲೋಭಮಂ ತ್ಯಜಿಸಿ ದೋಷವಂ ವರ್ಜಿಸಿ, ಅವನ್ ಸರಿ ಇಲ್ಲ ಇದೆಲ್ಲ ವರ್ಜನೆ ಮಾಡಿ ಸರ್ವ ಸಖ್ಯವ ಭಜಿಸಿ, ಎಲ್ಲರಿಗೂ ಒಳ್ಳೇದಾಗಲಿ. ಅದೆಷ್ಟು ಪೊಲೀಸಿಂದ ಹೊರತಾಗ್ಲಿದ್ರು, ಅದೆಷ್ಟು ತಪ್ಪಿಸ್ಕೊಂಡ್ರು. ಈ ನಾಡು ಈ ನಾಡು ಸಂಕೇಶ್ವರ ಸಂಕೇಶ್ವರ, ನನ್ನೂರು ನನ್ನೂರು ಬಿಡುಗಡೆ ಆಗ್ಬೇಕು, ನನ್ನೂರು ಸಿಗಾಕೋಬಾರ್ದು. ಸರ್ವ ಸಖ್ಯವ ಭಜಿಸಿ ತೃಪ್ತಿಯನ್ನು ಅಭ್ಯಸಿಸಿ, ಇದ್ದಿದ್ರಲ್ಲೇ ತೃಪ್ತಿ ಪಡ್ತಾ. ಯಾರಾದರೂ ಅಪ್ಪ ಅಣ್ಣ ಅಂತ ಬಂದ್ರೆ ಅವ್ರಿಗೆಲ್ಲ ತಗೋ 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 ಚೆನ್ನಾಗಿರು.
ಆ ಎಲ್ಲಿ ಸಿಗ್ತಾರೆ ಇಂಥವ್ರಿಗೆ? ಎಲ್ಲಿ ಸಿಗ್ತಾರೆ? ಕಾಲ ಎಂತಾದ್ರೂ ಮಾಡಿ ಕಿತ್ಕೊಂಡು ಹೋಗ್ಬಿಡುತ್ತೆ ಜನಗಳನ್ನ, ಒಳ್ಳೆಯವ್ರನ್ನ. ಸತ್ಯ ಪಾಲನೆಯ ಮನದೊಳಿರಿಸಿ, ಸತ್ಯ ಸತ್ಯ ಸತ್ಯ. ಎಷ್ಟು ಜನ ಸತ್ಯ ಪಾಲನೆ ಮಾಡ್ತೀವಿ ನೋಡಿ. ಸ್ವತಂತ್ರ ಪೂರ್ವ ಕಾಲ ಎಷ್ಟು ಶ್ರೇಷ್ಠ ಕಾಲ ಆಗಿತ್ತು, ಎಷ್ಟು ಮೌಲ್ಯವಾದ ಕಾಲ ಆಗಿತ್ತು, ವ್ಯಕ್ತಿಗಳ ಶಕ್ತಿ ಆಗಿತ್ತು. ಇವತ್ತೆಂಥ ಕಾಲ ಬಂದಿದೆ? ರೊಕ್ಕ ರೊಕ್ಕ ರೊಕ್ಕ, ಎಲ್ಲಿ ರೇಟ್ ಜಾಸ್ತಿ ಇದೆ, ಯಾವ ಮೌಲ್ಯಗಳಿದ್ದಾರೆ ಕಾಲ ಹೋಗ್ತಾ ಇರ್ಬೇಕಾದ್ರೆ ಸತ್ಯ ಪಾಲನೆಯ ಮನದೊಳಿರಿಸಿ, ಕಾಯ ಕಷ್ಟವ ಸಹಿಸಿ. ಜೀವನ ಸುಲಭ ಅಲ್ಲ. ಎಲ್ಲಾದ್ರೂ ಒಂದು ಸಣ್ಣ ನೌಕರಿ ಸಿಕ್ಕಿದ ಕೂಡಲೇ ಎಲ್ಲ ಮರ್ತು ಬಿಡ್ತಾರೆ, ಅಪ್ಪ ಅಮ್ಮ ಅಜ್ಜ ಅಜ್ಜಿ, ವಯಸ್ಸಾದ ತಾತ ಹೇಗಿದ್ದಾರೆ ಅಂತ ಯಾರಾದ್ರೂ ಕೇಳ್ತಾರ? ಯಾರು ಬಂದು ಕೇಳುತ್ತಾ ನನ್ನ ಹಿರಿಯರಾಗಿದ್ದಾರೆ, ಆರೋಗ್ಯ ಹೇಗಿದೆ, ಅವ್ರು ನಮ್ಮ ಕುಟುಂಬಕ್ಕೆ ಎಷ್ಟು ಮಾಡಿದ್ದಾರೆ, ನಾನು ಈ ಕುಡಿಗೆ ಅವ್ರು ಎಷ್ಟು ಕೊಟ್ಟು ಕೊಡುಗೆ ಇದೆ, ಯಾರಾದ್ರೂ ಯೋಚನೆ ಮಾಡ್ತೀವ ಅಂತಕ್ಕಂಥದ್ದು ಬಂದಾಗ ಕಾಯ ಕಷ್ಟವ ಸಹಿಸಿ. ಇವತ್ತು ವಿದ್ಯಾರ್ಥಿಗಳು, ಯುವ ಜನತೆ ಅರ್ಥ ಮಾಡ್ಕೋಬೇಕು, ಸಮಾಜ ಹೊಸ ದಿಕ್ಕಿನ ಕಡೆ ಹೋಗ್ತಾ ಇದೆ. ವಿಜ್ಞಾನ ತಂತ್ರಜ್ಞಾನ ಬರೋ ಸಮಯದಲ್ಲಿ ಕಷ್ಟಗಳನ್ನ ಸಹಿಸ್ತಕ್ಕಂಥದ್ದು ನಾವು ಬೆಳೆಸ್ಕೋಬೇಕು, ವಿದ್ಯಾರ್ಥಿಗಳು, ಅಧ್ಯಾಪಕರು ಎಲ್ಲರೂ ಕೂಡ. ಯಾಕೆಂದ್ರೆ ಕಾಲ ತಂತ್ರಜ್ಞಾನ ಯುಗದ ಕಡೆ ಹೋಗಿದೆ. ಕಳೆದ ಶತಮಾನ ಸ್ವತಂತ್ರ ಹೋರಾಡಿದ ಕಾಲ ಆಗಿತ್ತು. ಆದ್ರೆ ಈಗ ಬದುಕಿಗಾಗಿ, ಅನ್ನಕ್ಕಾಗಿ ಬರ್ತೇನೆ ಮುಂದೆ. ವೈರಿಗಳನ್ನು ಕ್ಷಮಿಸಿ, ಚೂರು ದುಃಖ ಇಲ್ಲ ನೋಡಿ ಅವ್ರಿಗೆ. ಅವ್ರು ಯಾರಾದ್ರೂ ಕೇಳಿ ಬಯಸಿದ್ರೆ ಬಿಡು, ವೈರಿಗಳನ್ನು ಕ್ಷಮಿಸಿ. ಅವರ ಪರ್ಸನಾಲಿಟಿಯಲ್ಲಿ, ವ್ಯಕ್ತಿತ್ವದಲ್ಲಿ ಒಂದು ಚೂರಾದ್ರೂ ಕೂಡ ದ್ವೇಷ ಅಂತಕ್ಕಂಥದ್ದೇ ಬಂದಿಲ್ಲ ಇರ್ತಕ್ಕಂಥದ್ದು. ಆ ಎಲೆಕ್ಷನ್ ಅಲ್ಲಿ ಅವರ ಅಪೋನೆಂಟ್ ಕ್ಯಾಂಡಿಡೇಟ್ ಬಗ್ಗೆ ಯಾವತ್ತೂ ಒಂದು ಮಾತಾಡದೆ ಇರ್ತಕ್ಕಂಥದ್ದು, ಒಂದು ಮಾತಾಡಿಲ್ಲತಕ್ಕಂಥ ಶ್ರೇಷ್ಠರು. ವೈರಿಗಳನ್ನು ಕ್ಷಮಿಸಿ ಸರ್ವ ಸಮತೆಯ ಗಳಿಸಿ. ಸರ್ವ ಸಮತೆ ಮೂರು ಬಾರಿ ಅವರು ಎಂ ಎಲ್ ಎ ಆಗ್ತಾರೆ, ಎರಡು ಬಾರಿ ಇಲ್ಲಿಂದ, ಒಂದು ಬಾರಿ ಹುಕ್ಕೇರಿ ಹುಕ್ಕೇರಿಯಿಂದ. ಸರ್ವ ಸಮತೆ ಗಳಿಸಿ ಸ್ವ ಆತ್ಮ ಶಿಕ್ಷಣವೇ ನಮ್ಮೆಲ್ಲರೂ ಆತ್ಮ, ನಮ್ಮ ಉದ್ಧರೆ ಆತ್ಮನ ಆತ್ಮ, ನಮ್ಮ ಆತ್ಮಗಳನ್ನ ನಾವೇ ಉದ್ಧಾರ ಮಾಡ್ಕೋಬೇಕು. ಸ್ವ ಆತ್ಮ ಶಿಕ್ಷಣವೇ ಸ್ವರಾಜ್ಯವೆನ್ನುತ್ತ ವಾಚಿಸಿ ದೇಶ ಸೇವೆಯೇ ಈಶ ಸೇವೆ ಎಂದು ಬದುಕಿದವರು. ಯಾರಪ್ಪ ಸಿಗ್ತಾರೆ ಈ ಕಾಲದಲ್ಲಿ?